ನಾನಂತೂ ಅವತ್ತು Ashok ಅವರಿದ್ರು ಕ್ಯಾಬಿನೆಟ್ಟಲ್ಲಿ.
ಕ್ಯಾಬಿನೆಟ್ನಲ್ಲಿ ನನಗೆ ಗೊತ್ತಿಲ್ಲ, ನಾನು ಕ್ಯಾಬಿನೆಟ್ ಅಲ್ಲಿ ಇದ್ನ
ಒಂದು ನಿಮಿಷ ತಾಳಿ ಪ್ಲೀಸ್ ಪ್ಲೀಸ್. ಇವಾಗ ನನ್ನ ಹೆಸರನ್ನು ತೆಗೆದಿದ್ದೀರಾ ನೀವು.
ತಂದಿರೋದಲ್ಲ, ನೀವು ಹೇಳ್ದಕ್ಕೆ ಕೇಳ್ತಾ ಇದ್ದೀನಿ.
ಒಂದು ನಿಮಿಷ, ಒಂದು ನಿಮಿಷ. ನಾನು ಯಾವ ರೀತಿ ಬಿಕ್ಕಳಿಸಿ ಅತ್ತಿ ಅವತ್ತು ರಾಜೀನಾಮೆ ಕೊಟ್ಟೆ ಅಂತ ಅವ್ರು ಸಾಕ್ಷಿ ಇದ್ದಾರೆ, ಗೊತ್ತಲ್ಲ?
ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ ನೀವು ರಾಜೀನಾಮೆ ಕೊಟ್ಟಿದ್ದೀರೋ ಅಲ್ಲೇ ಉಳ್ಕೊಂಡ್ರೋ ನನಗೆ ಗೊತ್ತಿಲ್ಲ.
ಬಿಕ್ಕಿ ಬಿಕ್ಕಿ ಅವತ್ತು ಅತ್ತೆ ನಾನು, ಗೊತ್ತಲ್ಲ ನೀವು?
ಬಟ್ ಸುಧಾಕರ್ಗೆ ಬಸವರಾಜ ಬೊಮ್ಮಾಯಿಗೆ ಅಬೆಟ್ಟರ್ ಅಂತ ಕರೀಲಿಲ್ಲ, ನಮಗ್ ಮಾತ್ರ ಕರೆದ್ರಿ. ಬಸವರಾಜ ಬೊಮ್ಮಾಯಿ ಕರೆದ್ರ ಅಬೆಟ್ಟರ್ ಅಂತ? ಸುಧಾಕರ್ ಕರೆದ್ರ? ಏನು ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ತಕ್ಕಂಥದ್ದಲ್ಲ. ದಯಮಾಡಿ ಇಂಥ ವಿಚಾರಗಳಲ್ಲಿ ಯಾರು ರಾಜಕೀಯ ಮಾಡಬಾರದು.